ಬಸ್ ನಿಲ್ದಾಣ, ಕುಷ್ಟಗಿ ರಸ್ತೆ ಹಾಗೂ ರೋಣ ರಸ್ತೆಯಲ್ಲಿ ಬೀದಿ ಬದಿ ವ್ಯಾಪಾರ ಮಾಡುತ್ತಿದ್ದ ಗೂಡ ಅಂಗಡಿಗಳನ್ನು ಪುರಸಭೆ ತೆರವು ಮಾಡಿದ್ದು ವ್ಯಾಪಾರಿಗಳ ಬದುಕು ದುಸ್ತರವಾಗಿತ್ತು. ಸಮಸ್ಯೆ ಬಗೆಹರಿಸಬೇಕೆಂದು ಕರ್ನಾಟಕ ಬೀದಿ ಬದಿ ವ್ಯಾಪಾರಿ ಸಂಘಗಳ ಒಕ್ಕೂಟ ಗಜೇಂದ್ರಗಡ ತಾಲೂಕು ಘಟಕ ಶಾಖೆಯ ಪದಾಧಿಕಾರಿಗಳು ಮಂಗಳವಾರ ಶಾಸಕ ಜಿಎಸ್ ಪಾಟೀಲ್ ಅವರಿಗೆ ಮನವಿ ಸಲ್ಲಿಸಿದರು. ಕಳೆದ ಕೆಲ ವರ್ಷಗಳಿಂದ ರಸ್ತೆಯ ಬೀದಿ ಬದಿಯಲ್ಲಿ ವ್ಯಾಪಾರ ವಹಿವಾಟು ನಡೆಸಿಕೊಂಡು ಬದುಕನ್ನ ಕಟ್ಟಿಕೊಳ್ಳುತ್ತಿದ್ದೇವೆ. ವ್ಯಾಪಾರ ನಂಬಿ ವಿವಿಧ ಸ್ವಸಹಾಯ ಗುಂಪುಗಳಲ್ಲಿ ಹಾಗೂ ಬಡ್ಡಿ ಸಾಲ ಮಾಡಿ ಹೂವು, ಹಣ್ಣು, ತರಕಾರಿ, ಎಳೆನೀರು ಹಾಗೂ ಎಗ್ರೆಸ್ ಅಂಗಡಿಗಳನ್ನು ನಡೆಸಿಕೊಂಡು ತುತ್ತು ಅನ್ನಕ್ಕೆ ದಾರಿ ಮಾಡಿಕೊಂಡಿದ್ದೇವೆ. ಈಗ ಪುರಸಭೆ ಹಾಗೂ ತಹಸೀಲ್ದಾರ್ ಕಚೇರಿಯಿಂದ ಯಾವುದೇ ನೋಟಿಸ್ ನೀಡದೆ ಅಂಗಡಿಗಳನ್ನು ತೆರವುಗೊಳಿಸಿದೆ ಎಂದು ಶಾಸಕರ ಎದುರು ಅಳಲನ್ನು ತೋಡಿಕೊಂಡರು. ಇನ್ನು ಮನವಿ ಸ್ವೀಕರಿಸಿದ ಶಾಸಕ ಜಿಎಸ್ ಪಾಟೀಲ್ ಅಂಗಡಿಗಳನ್ನು ಹಚ್ಚಬೇಡಿ, ಏನಾದರೂ ಒಂದು ದಾರಿ ಮಾಡೋಣ ಎಂದು ಎಲ್ಲ ವ್ಯಾಪಾರಸ್ಥರನ್ನ ಸಮಾಧಾನ ಪಡಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಚಂದ್ರಶೇಖರ್ ರಾಠೋಡ್, ರಾಜು ಮಾಂಡ್ರೆ, ಹುಲ್ಲಪ್ಪ ತಳವಾರ್, ಮಾರುತಿ ಅಜ್ಮೀರ್, ಮಂಜುನಾಥ್ ವಡ್ಡರ್, ರಾಜಸಭ ಕಟ್ಟಿಮನಿ, ಕವಿತಾ ಹೆಬ್ಬಾಳ್, ಮಂಜುಳಾ ಪಮ್ಮಾರ್ ಇನ್ನೂ ಅನೇಕ ವ್ಯಾಪಾರಸ್ಥರು ಭಾಗಿಯಾಗಿದ್ದರು.
ಅಲ್ಲಿರ್ರಿ. ಹಾ, ಸುಳ್ಳು ಅಲ್ಲೇ ಇಲ್ಲಿ ಅಡ್ಡಾಡಿದ್ರೆ ಅಡ್ಡಾಡಿಸ್ತೀನಿ ಅಷ್ಟೇ. ಸುಮ್ಮನೆ ಇದ್ರೆ ಮಾಡಿಸ್ಕೊಡ್ತೀನಿ ನಾನು. ಏನ?
ಬರ್ರಿ ಬರ್ರಿ ಬರ್ರಿ, ಎಲ್ಲಾರು ಬರ್ರಿ.